ದಿಬ್ಬೂರಹಳ್ಳಿಯಿಂದ ಶಿಡ್ಲಘಟ್ಟವರೆಗೂ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ಅಷ್ಟು ನೂರಾರು ಜೀವಿಕ ಜೀತದಾರರು ತಮ್ಮ ಜೀತ ವಿಮುಕ್ತರಿಗೆ ಭೂಮಿ ಸಮಗ್ರ ಪುನರ್ವಸತಿಗೆ ಒತ್ತಾಯಿಸಿ ಬೃಹತ್ ಮಟ್ಟದ ಪಾದಯಾತ್ರೆ ನಡೆಸಿದರು.
ಸಾಕು ಭೂಮಿ ಬೇಕು, ಸಾಕು ಭೂಮಿ ಬೇಕು, ಸಾಕು ಭೂಮಿ ಬೇಕು.
ಜೀತ ವಿಮುಕ್ತರ ದುಡಿಯುವ ಕೈಗಳಲ್ಲಿ ಭೂಮಿ ಇಲ್ಲ, ದುಡಿಯುವ ವರ್ಗಕ್ಕೆ ಭೂಮಿಯನ್ನ ನೀಡಿ, ನಮ್ಮ ಭೂಮಿ ನಮ್ಮ ಹಕ್ಕು ಎಂಬಂತೆ ದಿಬ್ಬೂರಹಳ್ಳಿ ವೃತ್ತದಿಂದ ಶಿಡ್ಲಘಟ್ಟ ತಾಲೂಕು ಕಚೇರಿಯವರೆಗೂ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ನಷ್ಟು ಬೃಹತ್ ಮಟ್ಟದ ಪಾದಯಾತ್ರೆಯನ್ನು ನಡೆಸಿದ್ದೇವೆ. ನಮ್ಮ ಹೋರಾಟ ದುಡಿಯುವ ಕೈಗಳಿಗೆ ಭೂಮಿ ಕೊಡಿ ಎಂಬುದಾಗಿ ಸರ್ಕಾರಕ್ಕೆ ಮನವಿಯನ್ನ ನೀಡಿದ್ದೇವೆ. ಒಂದು ವೇಳೆ ಸರ್ಕಾರ ಈ ವಿಚಾರ ಪ್ರಸ್ತಾಪಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರುವರೆಗೂ ಪಾದಯಾತ್ರೆ ನಡೆಸುತ್ತೇವೆ ಎಂದು ಜೀತ ಮುಕ್ತಿ ತಾಲೂಕು ಸಂಚಾಲಕ ಶ್ರೀನಿವಾಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಜೀವಿಕಾ ಜೀತಮುಕ್ತ ಕರ್ನಾಟಕ ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದಿಂದ ಇವತ್ತು ದಿಬ್ಬೂರಳ್ಳಿಯಿಂದ ಹಿಡಿದು ಶಿಡ್ಲಘಟ್ಟ ತಾಲೂಕು ಕಚೇರಿವರೆಗೂ ಬೃಹತ್ ಕಾಲ್ನಡಿಗೆ ಜಾಥಾವನ್ನ ಮಾಡ್ತಾ ಇದ್ವಿ. ಕಾರಣ ಇಷ್ಟೇ, ಸಾವಿರದ ಒಂಬೈನೂರ ಹತ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸರ್ಕಾರ ಅಂದ್ರೆ ತಹಶೀಲ್ದಾರು ಮತ್ತೆ ಎ ಸಿ ಅವರು ನಮ್ಗೆ ನಾನ್ನೂರ ಮೂವತ್ತೆರಡು ಜನ ಜನಕ್ಕೆ ಜೀತದಿಂದ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಆದ್ರೆ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಜೀತದಾಳರಿಗೆ ಯಾವುದೇ ಕಾರಣಕ್ಕೆ ಒಂದು ಸೌಲಭ್ಯ ಕೂಡ ಪುನರ್ವಸತಿ ಸೌಲಭ್ಯ ಕಲ್ಪಿಸ್ಕೊಟ್ಟಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತಾರ ಜೀತ ಪದ್ಧತಿ ರದ್ದತಿ ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಬಿಡುಗಡೆ ಮಾಡಿದ ತಕ್ಷಣ ಅವ್ರಿಗೆ ಪುನರ್ವಸತಿ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು. ಏನು ವಸತಿ, ನಿವೇಶನ, ಭೂಮಿ, ಆ ಮತ್ತೆ ಅವರ ಏನು ಜೀವನಕ್ಕಾಗಿ ಆರ್ಥಿಕ ಸೌಲಭ್ಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕಲ್ಪಿಸ್ಕೊಡ್ಬೇಕಾಗಿತ್ತು. ಆದ್ರೆ ಕಾರ್ಪಸ್ ನಿಧಿ ಇಪ್ಪತ್ತು ಸಾವಿರ, ಮಾಶಾಸನ ಹನ್ನೆರಡು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಬಿಟ್ರೆ ಆದ್ರೆ ಯಾವುದೇ ರೀತಿ ಸೌಲಭ್ಯಗಳು ಕಲ್ಪಿಸಿಲ್ಲ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಒಂದೊತ್ತು ಊಟಕ್ಕೆ ಗತಿ ಇಲ್ದರಂಗೆ ಆಗ್ಬಿಟ್ಟಿದೆ ಜೀತ ಮುಕ್ತರ ಪರಿಸ್ಥಿತಿ. ಮತ್ತೆ ಅವ್ರು ಏನಾಗಿದೆ ಅಂದ್ರೆ ಮತ್ತೆ ಜೀತಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ.
ಇದೇ ವೇಳೆ ಜೀವಿಕ ಜೀತ ವಿಮುಕ್ತರ ಪಾದಯಾತ್ರೆಗೆ ಸ್ಪಂದಿಸಿದ ಚಿಕ್ಕಬಳ್ಳಾಪುರದ ಎಸಿ ಹಾಗೂ ತಹಸೀಲ್ದಾರ್ ಬಿಎನ್ ಸ್ವಾಮಿ ಅವರು ಇವರ ಪಾದಯಾತ್ರೆಗೆ ಸ್ಪಂದಿಸಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುತ್ತೇವೆ ಎಂದು ಭರವಸೆ ನೀಡಿದರು.